Dakshina Kannada ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಹಿಂದೂ ಸಂಘಟನೆಗಳ ಸಾಮಾಜಿಕ ಕಾರ್ಯಕರ್ತರ ಮೇಲೆ ನಡೀತಾ ಇರುವ ಕಾನೂನು ವಿರೋಧಿ ಪೊಲೀಸ್ ಇಲಾಖೆಯ ಕ್ರಮವನ್ನ ಖಂಡಿಸಿ ಹಿಂದೂ ಜಾಗರಣ ವೇದಿಕೆ ಕರ್ನಾಟಕ ದಕ್ಷಿಣ ಪ್ರಾಂತ್ಯದ ವತಿಯಿಂದ ಮಣಿಪಾಲದ ಜಿಲ್ಲಾಧಿಕಾರಿ ಕಚೇರಿ ಎದುರು ಬೃಹತ್ ಪ್ರತಿಭಟನಾ ಸಭೆಯನ್ನು ಆಯೋಜಿಸಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕ್ರಮದ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಮುಖಂಡ ಸುನೀಲ್ ಕೆಆರ್ ಮಾತನಾಡಿ, ಲವ್ ಜಿಹಾದ್, ಗೋಹತ್ಯೆ ನಿಷೇಧ, ಮತಾಂತರ ತಡೆಗಟ್ಟಿದರಷ್ಟೇ ಶಾಂತಿ ನೆಲೆಸಲು ಸಾಧ್ಯವಿದೆ. ಅದನ್ನು ಬಿಟ್ಟು ಧರ್ಮ ರಕ್ಷಣೆಗಾಗಿ ಕೆಲಸ ಮಾಡುವ ಹಿಂದೂ ಕಾರ್ಯಕರ್ತರ ಮೇಲೆ ಪ್ರಕರಣವನ್ನು ದಾಖಲಿಸಿ ನೈತಿಕ ಸ್ಥೈರ್ಯ ಕುಗ್ಗಿಸುವ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬಾರದು ಎಂದಿದ್ದಾರೆ.
ಒಂದು ಕಡೆ ಎಲ್ಲರೂ ಮಾತಾಡುವಂಥದ್ದು ಏನಂತ ಕೇಳಿದ್ರೆ, ನಾವು ಈ ಪ್ರತಿಭಟನಾ ಸಭೆಯಲ್ಲಿ ಮಾತಾಡಿದ್ರೆ ಮತ್ತೆ ಕೇಸು, ಅಥವಾ ಯಾವುದೋ ವಿಚಾರಗಳನ್ನು ಹೇಳಿದ್ರೆ ಮತ್ತೆ ಕೇಸು, ನಿರಂತರವಾಗಿ ಕೇಸ್ಗಳನ್ನು ಹಾಕ್ತಾ ಹಾಕ್ತಾ ಕಾರ್ಯಕರ್ತರನ್ನು ದಮನಿಸುವಂತ ಕೆಲಸ ನಿಮ್ಮಿಂದ ಆಗ್ಲಿಕ್ಕಿಲ್ಲ, ಅದು ಸಾಧ್ಯನೇ ಇಲ್ಲ. ನಮ್ಮದು ವಂಶ ಯಾವುದಂತ ಕೇಳಿದ್ರೆ ಶಿವಾಜಿ ವಂಶ. ನಾವು ಎಲ್ಲವನ್ನ ಇಡೀ ಹಿಂದೂ ಸಮಾಜ ಅವತ್ತು ಶಿವಾಜಿ ಯಾವ ರೀತಿಯಾಗಿ ಈ ಯಾವ ಜಿಹಾದಿಗಳಿಂದ ಹೋರಾಟ ಮಾಡಿದ್ದಾರೆ, ಅದೇ ರೀತಿಯಾಗಿ ಇವತ್ತು ಯಾವುದು ಯಾವುದನ್ನ ನೀವು ತಡಿಲಿಕ್ಕೆ ಬರ್ತೀರಿ ಅದರ ವಿರುದ್ಧ ನಿರಂತರವಾಗಿ ಹೋರಾಟಗಳು, ಜಾಗೃತಿಯ ಕಾರ್ಯಕ್ರಮಗಳು, ಸಂಘಟಿತ ಹಿಂದೂ ಸಮಾಜ, ಸ್ವಾಭಿಮಾನಿ ಹಿಂದೂ ನಿರಂತರವಾಗಿ ಈ ರೀತಿಯಾಗಿ ತನ್ನ ತನವನ್ನು ಬಿಡದೆ ಸ್ವಾಭಿಮಾನಿಯಾಗಿ ಬದುಕ್ತಾನೆ. ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಇವತ್ತಿನ ಸರ್ಕಾರ ನಾವು ಅದನ್ನು ನೀವು ದಮನ ನೀತಿ ಅಂತ ನೀವು ಯೋಚನೆ ಮಾಡಿದರೆ ನಮಗೆ ದಮನ ಅಲ್ಲ, ಮತ್ತೆ ಮತ್ತೆ ಪುಟಿದೇಳುವಂತಹ ಹಿಂದೂ ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ. ಮತ್ತೆ ಮತ್ತೆ ಸಮಾಜಕ್ಕೋಸ್ಕರ ಧರ್ಮ ಇರ್ಬೋದು, ಎಲ್ಲವೂ ಕೂಡ ಇದನ್ನು ಗಮನಿಸಬೇಕು. ನೀವು ನಮ್ಮನ್ನ ಯಾವ ರೀತಿಯಾಗಿ ಹಿಂದೆ ಎರಡ್ ಸಾವಿರದ ಯಡಿಯೂರಪ್ಪರವರ ಸರ್ಕಾರ ಆ ರೀತಿಯಾಗಿ ಮಾಡ್ತು, ಆ ರೀತಿಯಾಗಿ ನೀವೇನಾದರೂ ಒಂದು ರೀತಿಯ ಶಾಂತಿ ಸಭೆಯನ್ನ ಮಾಡುವುದಿದ್ರೆ ಅದಕ್ಕೆ ಅದನ್ನು ಮಾಡಿ, ಅದು ಬಿಟ್ಟು ಯಾವುದೋ ನಿಮ್ಮ ಕುತಂತ್ರದ ಕೆಲಸಗಳನ್ನು ಮಾಡ್ತಾ ಕಾರ್ಯಕರ್ತರ ನೈತಿಕ ಸ್ಥೈರ್ಯವನ್ನು ಕೆಡಿಸುವಂತಹ ಪ್ರಯತ್ನವನ್ನು ಬಿಟ್ಟು ಬಿಡಿ. ಮತ್ತೆ ಮತ್ತೆ ನಾವು ಪುಟಿದೇಳ್ತೇವೆ, ಮತ್ತೆ ಈ ರೀತಿಯ ಪ್ರತಿಭಟನೆಗಳು ಗ್ರಾಮ ಗ್ರಾಮಗಳಲ್ಲಿ ಆಗಿ ಆಗ್ತಾ ಆಗ್ಲಿಕ್ಕಿದೆ. ಹಿಂದೂ ಸರ ಸಮಾಜ ಮತ್ತೆ ಗ್ರಾಮ ಗ್ರಾಮಗಳಲ್ಲಿ ಎದ್ದು ನಿಲ್ಲಕ್ಕಿದೆ, ಇದರ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕಿದೆ. ಹಾಗಾಗಿ ಇಲ್ಲಿ ಬಂದಿರುವಂತಹ ಎಲ್ಲ ಬಂಧುಗಳು ನಾವೆಲ್ಲರೂ ಕೂಡ ಒಂದಾಗಿ ಈ ಸಾಂಕೇತಿಕ ಪ್ರತಿಭಟನೆಯಲ್ಲಿ ಭಾಗವಹಿಸಿ ರಾಜ್ಯ ಸರ್ಕಾರ ಇವತ್ತು ಏನು ದಮನ ನೀತಿಯನ್ನ ಮಾಡ್ತಾ ಇದೆ ಅದರ ವಿರುದ್ಧ ನಿರಂತರ ಹೋರಾಟ, ನಿರಂತರ ಹೋರಾಟ. ಯಾವುದಕ್ಕೂ ನಾವು ಬಗ್ಗುವರಲ್ಲ, ಜಗ್ಗುವರಲ್ಲ. ಹಿಂದೂ ಸಂಘಟನೆಗಳು ನಿರಂತರವಾಗಿ ಇದನ್ನ ಸಮಾಜದ ಜಾಗೃತಿ ಅಥವಾ ಇವತ್ತು ಲವ್ ಜಿಹಾದ್ ಆದಾಗ, ಗೋಹತ್ಯೆ ಆದಾಗ ಅಥವಾ ಮತಾಂತರಗಳಾದಾಗ ನಿಮಗೆ ನಾವು ಹೇಳಿದ್ದೇವೆ.
ಆಫೀಸ್ ಹಾಗೂ ಸ್ಕೂಲ್ ಕಾಲೇಜುಗಳಿಗೆ ಬೇಕಾದ ಎಲ್ಲಾ ರೀತಿಯ ಬುಕ್ಸ್, ಪೆನ್ಸ್, ಬ್ಯಾಗ್ಸ್ ಹಾಗೂ ಇನ್ನಿತರ ವಸ್ತುಗಳು ಹೋಲ್ಸೇಲ್ ಹಾಗೂ ರಿಟೇಲ್ ಬೆಲೆಯಲ್ಲಿ.
Customised books ಹಾಗೂ ಪೆನ್ಗಳು ರಿಯಾಯಿತಿ ದರದಲ್ಲಿ. ಎಲ್ಲ ಬ್ರಾಂಡೆಡ್ ಬ್ಯಾಗ್ಗಳ ಮೇಲೆ ಶೇಕಡ ಎಪ್ಪತ್ತರಿಂದ ಎಂಬತ್ತರವರೆಗೆ ವಿಶೇಷ ರಿಯಾಯಿತಿ. ಸ್ಟೇಷನರಿ, ಜೆರಾಕ್ಸ್, ಪುಸ್ತಕಗಳು, ಲ್ಯಾಮಿನೇಷನ್, ಸ್ಪೈರಲ್ ಬೈಂಡಿಂಗ್ ಹಾಗೂ ಇನ್ನಿತರ ಸೇವೆಗಳು. ಇಂದೇ ಭೇಟಿ ನೀಡಿ Shubha stores, stationery warehouse, ಮುಖ್ಯ ರಸ್ತೆ, ಸಂಪ್ಯ, ಪುತ್ತೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎರಡು ಆರು ಆರು ಎರಡು ಎರಡು ಮೂರು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.